ನನ್ನ ಹೆಸರು ಉಜ್ಜನಗೌಡ ಲೆಕ್ಕನಗೌಡ್ರಿ, ಕಡೂರು ರೀ. ಕಾಲು ಬಾವು ಬಂದು ಓಡಾಡಕ್ಕೆ ತೊಂದ್ರೆ ಆಗೋದ್ ಸಲುವಾಗಿ ಭಾಳ ತ್ರಾಸಾಗದ ರೀ ಓಡಾಡಕ್ಕೆ. ಏನು ದೂರದ ಓಡಾಡಂಗಿಲ್ಲ, ಹೊಲಗಳಿಗೆ ಹೋಗಂಗಿಲ್ಲ, ಹಂಗೆ ಆಕೈತೆ ಬಿಟ್ಟತ್ರಿ. ಆಮೇಲೆ ಯಾಕೆ ಸರಿ ಅನ್ನಿಸ್ಲಿಲ್ಲ ಅಂದ್ರೆ ದಾವಣಗೆರೆ ನಂಜಪ್ಪ ಹಾಸ್ಪೆಟ್ಲಿಗೆ ಬಂದ್ವಿ. ಗಣೇಶ್ ಡಾಕ್ಟ್ರ್ ತಾವು ಬಂದ್ರಿ, ಅವರು ಸುರಾಜ್ ಡಾಕ್ಟ್ರ್ ಕಡೆಗೆ ಇದು ಚೀಟಿ ಕೊಟ್ರು ರೀ. ಅಲ್ಲಿ ಹೋಗಿ ತೋರ್ಸ್ಕ್ಯಂದು ಇದನ್ನ ಮಾಡಿದ್ವಿ. ಇಲ್ಲ, ಕಾಲು ಅದು ಲಿವರ್ ತೊಂದ್ರಿಂದ ಕಾಲು ಬಾವು ಬರಾಕತೈತಿ, ಲಿವರ್ ಇದು ಮಾಡ್ಬೇಕು ಅಂದು ನಮಗೆ ಎಂಡೋಸ್ಕೋಪ್ ಬಿಟ್ಟು ಅದು ಏನಾರ ಜೆಲ್ ಅದನ್ನ ಮಾಡಿ ಅದನ್ನ ಮಾಡಿದ್ರು ರೀ. ಈಗ ನಮಗೆ ವರ್ಷವರಿ ಆತು ರೀ, ನಮ್ಗೆ ಯಾವ ಪ್ರಾಬ್ಲಮ್ಮು ಇಲ್ಲ, ಆರಾಮಾಗ್ಯದಾವೆ ರೀ.
ಸಾಮಾನ್ಯವಾಗಿ ಕಾಲು ಬಾವು ಬರೋದು ಕಾರಣಗಳೇನೆಂದರೆ, ಒಂದು ಕಿಡ್ನಿ ಸಮಸ್ಯೆ ಇದ್ದರೆ, ಲಿವರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಹಾರ್ಟಲ್ಲಿ ಸಮಸ್ಯೆ ಇದ್ದರೆ ಅಥವಾ ಕೆಲವೊಂದು ಮಾತ್ರೆಯಿಂದನೂ ಕಾಲು ಬಾವು ಬರ್ಬೋದು. ಸೊ ನಾವು ಈ ಪೇಷಂಟ್ಸಲ್ಲಿ ಟೆಸ್ಟ್ ಮಾಡ್ತಾ ಹೋದಾಗ ಪೇಷಂಟ್ಗೆ ಲಿವರ್ ಸಮಸ್ಯೆ ಇದೆ ಅಂತ ಕಂಡುಬಂತು. ಲಿವರ್ ಸಮಸ್ಯೆ ಅಂದರೆ LiverCirrhosis ಅಂತ ಆಗುತ್ತೆ. ಲಿವರ್ ಸಿರೋಸಿಸಲ್ಲಿ ಪ್ರೋಟೀನ್ ಪ್ರಮಾಣ ಕಡಿಮೆ ಆಗುತ್ತೆ, ಪ್ರೋಟೀನ್ ಉತ್ಪತ್ತಿ ಕಡಿಮೆ ಆಗುತ್ತೆ. ಆ ಪ್ರೋಟೀನ್ ಉತ್ಪತ್ತಿ ಕಡಿಮೆ ಆದಾಗ ಬಾಡಿಯಲ್ಲಿ ಅದು ಆಂಕೋಟಿಕ್ ಪ್ರೆಷರ್ ಅಂತ, ರಕ್ತನಾಳಗಳಲ್ಲಿ ಆಂಕೋಟಿಕ್ ಪ್ರೆಷರ್ ಕಡಿಮೆ ಆಗಿಬಿಟ್ಟು ರಕ್ತನಾಳಗಳಲ್ಲಿರೋ ನೀರಿನ ಅಂಶ ಹೊರಗೆ ದೇಹದಲ್ಲಿ ಬಂದುಬಿಟ್ಟು ಅದನ್ನು ಹೊಟ್ಟೆಯಲ್ಲಿ ನೀರು ತುಂಬ್ಕೋಬೋದು ಅಥವಾ ಕಾಲಲ್ಲೂ ನೀರು ತುಂಬ್ಕೋಬೋದು. ಇದು ಸರಿಯಾಗಿ ಐಡೆಂಟಿಫೈ ಮಾಡಿದ್ರೆ, ಅದು ಮಾತ್ರೆ ಅದು ಕೊಟ್ಟರೆ, ಪ್ರೋಟೀನ್ ಅಂಶ ಸಪ್ಲಿಮೆಂಟ್ ಮಾಡಿದ್ರೆ ಅದು ಕಂಪ್ಲೀಟ್ಲಿ ಇದನ್ನು ನಾವು ತಡೆಗಟ್ಬೋದು ಕಾಲು ಬಾವು ಬರೋದು, ಮತ್ತು ಅದನ್ನು ಡಿಸೀಸನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು.